ಮಾತಾಡ್ತೀನಿ. Tejaswi Patel ರೇ, ತಾವು ಯಾವ ರೀತಿಯಾಗಿ ನೋಡ್ತೀರಿ ಈ ಬಾರಿಯ ಬಜೆಟ್ ಅನ್ನು, ವಿಶೇಷವಾಗಿ ರೈತ ಸಮುದಾಯದ ದೃಷ್ಟಿಯಿಂದ ನೋಡಿದಾಗ?
ಸರ್, ಏನಾಗಿದೆ, ಕೆಲವು ಪದಗಳಿಗೆ ಆಗಲೇ ವಯಸ್ಸಾಗೋಗ್ಬಿಟ್ಟಿದೆ. ನಾವು ಎಮ್ ಎಸ್ ಪಿ ಬಗ್ಗೆ ಮಾತಾಡ್ತೀವಿ, ವೈಜ್ಞಾನಿಕ ಬೆಲೆ ಬಗ್ಗೆ ಮಾತಾಡ್ತೀವಿ, ತುಂಬ ಹೇಳಿ ಹೇಳಿ ಈಗಾಗಲೇ ಹೇಳ್ದಂಗೆ ವಯಸ್ಸಾಗೋಗ್ಬಿಟ್ಟಿದೆ. ಆದರೂ ಬಜೆಟ್ ಅಂದ ತಕ್ಷಣ ಆ ಪದಗಳಿಲ್ದಲೇ ನಾವು ಬೇರೆದು ಮಾತಾಡ್ಲಿಕ್ಕೆ ಶುರು ಮಾಡಲಿಕ್ಕೆ ಆಗೋದಿಲ್ಲ. ಈ ಕಳೆದ ಕೆಲಗಳು ಕೆಲವು ದಿನಗಳಿಂದ ನಮ್ಮ ಪಂಜಾಬಿನ ರೈತ ಮುಖಂಡರಾದ ಜಗದೀಶ್ ಸಿಂಗ್ ದಲೈವಾಲ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ಎಮ್ ಎಮ್ ಎಸ್ ಪಿನ ನೀವು ಶಾಸನಬದ್ಧಗೊಳಿಸಿ ಅಂತ. ಕೇಂದ್ರ ಸರ್ಕಾರ ಅವರ ಉಪವಾಸ ಸತ್ಯಾಗ್ರಹನ ನಿರ್ಲಕ್ಷಿಸಿದ ಕಾರಣಕ್ಕೆ ಸುಪ್ರೀಂ ಕೋರ್ಟಿನ ಜಡ್ಜ್ಗಳು ಇಂಟರ್ವೆನ್ ಆಗಿ ಅವ್ರಿಗೆ ನೀವು ಉಪವಾಸ ಕೈ ಬಿಡಿ ಅಂತ ಹೇಳಿದರು. ಅವರು ಉಪವಾಸ ಕೈ ಬಿಡೋದಿಲ್ಲ, ವೈದ್ಯಕೀಯ ಸೇವೆ ತಗೊಳ್ತೀನಿ. ಆದರೆ ಇದು ಒಂದು ಪಾರ್ಟ್ ಸರ್. ಸಾಮಾನ್ಯವಾಗಿ ನಮ್ಮದು ಈ ಕೃಷಿ ಉತ್ಪನ್ನಗಳ ವೆಚ್ಚ ಮತ್ತು ಬೆಲೆ ಆಯೋಗ ಅಂತಿದೆ. ಪ್ರತಿ ವರ್ಷವೂ ನಮ್ಮೆಲ್ಲ ಉತ್ಪನ್ನಗಳ ದರನ ಹೆಚ್ಚಿಸ್ತಾ ಹೋಗುತ್ತೆ. ಕಳೆದ ವರ್ಷ ನೂರು ರೂಪಾಯಿ ಸಿಗೋಂಥ ವಸ್ತು ಈ ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಆದರೆ ನಮ್ಮ ಕೃಷಿ ಉತ್ಪನ್ನಗಳ ದರ ನೂರರಿಂದ ನೂರ ಹತ್ತು ರೂಪಾಯಿಗೆ ಹೆಚ್ಚಳ ಮಾಡಿರ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ ನಾವು ದರನ ಹೆಚ್ಚಿಸಿದ್ದೀವಿ ಅಂತ ಹೇಳ್ತಾರೆ. ದರನ ಹೆಚ್ಚಿಸಿದೀವಿ ಅಂದರೆ ಅದು ನಮ್ಮ ಕೊಂಡುಕೊಳ್ಳೋ ಶಕ್ತಿನ ಹೆಚ್ಚಿದಾರ ಅನ್ನೋದನ್ನು ನೋಡಬೇಕು ಆ್ಯಕ್ಚುಲಿ. ಆದರೆ ಅದು ನೋಡೋದಿಲ್ಲ. ಸರ್ಕಾರಗಳು ಇನ್ವೆಸ್ಟರ್ಸ್ನ ನಾವು ಹೂಡಿಕೆದಾರನ ನಾವು ಡೆವಲಪ್ಮೆಂಟ್ ವಿಷಯದಿಂದ ಹೂಡಿಕೆದಾರನ ನಾವು ಆಹ್ವಾನ ಮಾಡ್ತೀವಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇನ್ವೆಸ್ಟರ್ಸ್ನ ನೀವು ಬೇರೆ ದೇಶಗಳಿಂದ ತರ್ಬೋದು, ಖರೀದಿದಾರನಂತೂ ನೀವು ಬೇರೆ ದೇಶದಿಂದ ತರಲಿಕ್ಕೆ ಸಾಧ್ಯ ಇಲ್ಲ. ಖರೀದಿದಾರರು ಅದರಲ್ಲೂ ಭಾರತದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಜನ ಇದ್ದಾರೆ. ಕೃಷಿಗೆ ಸರಿಯಾದ ಆದಾಯ ಬಂದು ಕೃಷಿ ಕಾರ್ಮಿಕ ಕಾರ್ಮ್ ಕೂಲಿ ಕಾರ್ಮಿಕರಿಗೆ ಸರಿಯಾಗಿ ಹಣ ಸಿಗ್ಲಿಕ್ಕೆ ಸಾಧ್ಯ ಅಂತಂದರೆ ನಮ್ಮ ಪರ್ಚೇಸಿಂಗ್ ಕೆಪಾಸಿಟಿ ಹೆಚ್ಚಾಗುತ್ತೆ. ಪರ್ಚೇಸಿಂಗ್ ಕೆಪಾಸಿಟಿ ಹೆಚ್ಚಾದರೆ ನ್ಯಾಚುರಲ್ ಆಗಿ ಡೆವಲಪ್ಮೆಂಟ್ ಹೆಚ್ಚಾಗುತ್ತೆ. ಈ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ನಿರ್ಮಲಾ ಸೀತಾರಾಮನ್ ಅವರು ಇದು ಏಳನೇ ಎಂಟನೇ ಬಜೆಟ್ ಆಗ್ತಾ ಇರೋದ್ರಿಂದ ಎಷ್ಟು ನಮ್ಮ ವಲಯನ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಗಮನಿಸಬೇಕಿದೆ. ಇತ್ತೀಚೆಗೆ ನಮ್ಮ ನಿರೀಕ್ಷೆಗಳಿಗಿಂತ ಇವ್ರಿಗೆ ನಮ್ಮ ಸಮಸ್ಯೆ ಎಷ್ಟು ಅರ್ಥ ಆಗಿದೆ ಅನ್ನೋದು ನಮ್ಮ ಕುತೂಹಲ ಇರೋದು. ಮೊದಲೇ ನರೇಂದ್ರ ಮೋದಿಯವರು ಕೃಷಿ ನಮ್ಮನ್ನ ಫಾರ್ಮರ್ಸ್ ಇನ್ಕಮ್ ಡಬಲ್ ಮಾಡ್ತೀವಿ ಅಂತ ಹೇಳಿದರು. ಆ ಥರದ ಯಾವ ಲಕ್ಷಣಗಳು ಈವರೆಗೂ ಗೋಚರಿಸಿ ಆಗಬೇಕಿತ್ತು, ಆ ಥರದ ಯಾವ ಲಕ್ಷಣಗಳು ಗೋಚರಿಸಿಲ್ಲ.
ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಆಗಬೇಕಾಗಿತ್ತು.
ಇದನ್ನು ರಾಜಕೀಯ ಸ್ಟೇಟ್ಮೆಂಟ್ ಅನ್ಕೋಬೇಡಿ. ಆದಾಯನ ಡಬಲ್ ಮಾಡ್ತೀವಿ ಅಂತ ಹೇಳಿದರೆ ಅದು ನಮ್ಮ ಸಾಲ ಪ್ರಮಾಣ ಹೆಚ್ಚಾಗ್ತಾ ಬಂದಿದೆ. ಈಗ ರಾಜ್ಯದಲ್ಲಿ ಅತಿ ಹೆಚ್ಚು ಗಮನ ಸೆಳೆದಿರೋದಂದ್ರೆ ಮೈಕ್ರೋ ಫೈನಾನ್ಸ್ನ ತೊಂದರೆನ. ಯಾವ ಜನರು ಮೈಕ್ರೋ ಫೈನಾನ್ಸಿನ ತೊಂದರೆಗೆ ಒಳಗಾಗಿದ್ದಾರೆ? ಗ್ರಾಮೀಣ ಪ್ರದೇಶದ ಜನರು, ಕೃಷಿ ವಲಯದವರು, ಕೃಷಿ ಕೂಲಿ ಕಾರ್ಮಿಕರು, ಇದು ಇದೆಲ್ಲ ಯಾವ ಕಾರಣಗಳಿಗೆ ಅನ್ನೋದನ್ನು ಕೇಂದ್ರ ಸರ್ಕಾರ, ಅಂದರೆ ಇದು ರಾಜ್ಯದ ಸಮಸ್ಯೆ ಆದರೂ ಕೂಡ ಕೇಂದ್ರ ಸರ್ಕಾರ ಗಮನಿಸಿದೆಯೋ, ಅದಕ್ಕೆ ಯಾವ ರೀತಿ ಒತ್ತು ಕೊಡುತ್ತೆ? ನಮಗೀಗ ಈ ಇತ್ತೀಚೆಗೆ ನಿರೀಕ್ಷೆಗಳು ಕಡಿಮೆ ಆಗಿದೆ, ಸ್ವಲ್ಪ ಕುತೂಹಲದಿಂದ ನೋಡ್ತಾ ಇದ್ದೀವಿ ಏನಾದರೂ ನಮ್ಮ ಕೃಷಿ ವಲಯಕ್ಕೆ ಉತ್ತೇಜನ ಸಿಗ್ಬೋದು.
ಖಂಡಿತ Tejaswi Patel ಮಾತಾಡ್ತೀನಿ ನಿಮ್ಮ ಜೊತೆ, ಮತ್ತೆ ಮಾತಾಡ್ತೀನಿ. ಬ್ರೇಕ್ ಮತ್ತೆ ಸ್ವಾಗತ. ಈಗಾಗಲೇ ಬಜೆಟ್ನ ನಿರೀಕ್ಷೆಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ಅದರಲ್ಲೂ ವಿಶೇಷವಾಗಿ ತೆರಿಗೆಯ ವಿನಾಯಿತಿ ಯಾವ್ಯಾವ ಸ್ವರೂಪಗಳಲ್ಲಿ ಇದೆ ಅನ್ನೋಂಥರ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡ್ತಾ ಇದ್ವಿ. ಆದರೆ ಇಲ್ಲಿ Tejaswi Patel ತಾವು ಆವಾಗಲೇ ಹೇಳಿದ್ರಿ ಕೆಲವು ಪದಗಳಿಗೆ ವಯಸ್ಸಾಯಿತು ಅಂತ ಹೇಳ್ಕೊಂಡು. ಹೌದು, ನಿರೀಕ್ಷೆಗಳಿಗೂ ಕೂಡ ಕೆಲವೊಂದು ಬಾರಿ ವಯಸ್ಸಾಗ್ತಾ ಇರ್ತವೆ, ಅದು ಕೂಡ ಎಲ್ಲ ಸಂದರ್ಭಗಳಲ್ಲಿ ಈಡೇರೋದಿಲ್ಲ. ನಿರೀಕ್ಷೆಗಳನ್ನು ಇಟ್ಟುಕೊಂಡಿರ್ತೀವಿ, ಆದರೆ ನಿರೀಕ್ಷೆ ಇಟ್ಟುಕೊಳ್ಳಲೇಬೇಕಾಗಿರುವಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಅನಿವಾರ್ಯ ಭಾಗ ಅಂತ ಹೇಳಬೇಕು.
ಎಸ್, ಹೌದೌದು.
ನಮ್ಮ ತಲೆ ಹಿಂದೆ ತಲೆಮಾರಿನವರು ಇಟ್ಕೊಂಡಿರೋ ನಿರೀಕ್ಷೆಗಳು ಕೂಡ ಕೆಲವೊಂದು ಸರ್ತಿ ಈಡೇರದೇ ಇರುವಂಥದ್ದು ಕೂಡ ಇದ್ದೇ ಇರ್ತವೆ. ಆದರೆ ರೈತರ ವಿಚಾರಗಳಿಗೆ ಬಂದಾಗ ವಿಶೇಷವಾಗಿ ಸರ್ಕಾರ ರೂಪಿಸುವಂತಹ ಯೋಜನೆಗಳ ಒಂದು ಭಾಗ ಆದರೆ ರೈತ ಸಮ್ಮಾನ್ ನಿಧಿಯ ಬಗ್ಗೆಯೂ ಕೂಡ ಚರ್ಚೆಯಲ್ಲಿದೆ ಈ ಬಾರಿ. ಅಲ್ಲೂ ಒಂದಷ್ಟು ಏರಿಕೆಯನ್ನು ಮಾಡಬಹುದೇನೋ ಅನ್ನುವಂಥದ್ದು, ಅಟ್ಲೀಸ್ಟ್ ರೈತರಿಗೆ ನಾವು ಕೂಡ ಈ ರೀತಿಯಾದಂಥ ಒಂದು ನೆರವನ್ನು ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನು ಹೇಳುವಂಥ ನಿಟ್ಟಿನಲ್ಲಿ ಇದರ ಅವಶ್ಯಕತೆ ಇದೆಯಾ? ಏರಿಕೆ ಮಾಡಿದ್ರೆ ಎಷ್ಟು ಏರಿಕೆ ಮಾಡಬೇಕಾಗತ್ತೆ?
ಸರ್, ಈಗ ಇದಕ್ಕಿಂತ ಮೊದಲೇ ಗುರುರಾಜ್ ಅವರು ಚಾರ್ಟರ್ಡ್ ಅಕೌಂಟರು ಒಂದು ಪದ ಬಳಸಿದರು, ಯಾರಿಗೆ ಇನ್ಕಮ್ ಇಲ್ಲ ಅವರಿಗೆ ಟ್ಯಾಕ್ಸ್ ಕಟ್ಟ ಅಂತ ಪ್ರಮೇಯ ಬರೋದಿಲ್ಲ ದೇವ್ರ ದಯದಿಂದ ಅಂತ ಹೇಳಿದರು ಅವರು. ನಾನು ಅವ್ರ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇನ್ಕಮ್ ಇಲ್ದವರು ಟ್ಯಾಕ್ಸ್ ಕಟ್ಟಲ್ಲ, ಬಟ್ ಸಾಲ ಮಾಡಿ ಬಡ್ಡಿ ಕಟ್ತಾರೆ. ನಮಗೆ ಬಡ್ಡಿ ಕಟ್ಟೋದಕ್ಕಿಂತ ಟ್ಯಾಕ್ಸ್ ಕಟ್ಟೋದು ಸಂತೋಷ ಥರ ಅಂತ ಸಂಗತಿ. ಅದ್ರ ತಾವು ಹೇಳಿದ್ರಿ ಈಗ ರೈತರ ವಿಷಯದಲ್ಲಿ ಪಿ ಎಮ್ ಕಿಸಾನ್ ಸನ್ಮಾನ್ ಅಂತ. ಅದ್ರ ಅದ್ರ ನಾವು ಆ್ಯಕ್ಚುಲಿ ಸರ್ ನಿಮ್ಮ ಈಗ ಎರಡು ಇದೆ, ಒಂದು ರೈತರಿಗೆ ಅಂತ ಕೊಡೋ ಸೌಲಭ್ಯ ಏನಿದೆ ರೈತರಿಗಲ್ಲ, ಕೃಷಿಗೆ. ಕೃಷಿ ಕೊಡೋಂಥ ಸೌಲಭ್ಯನ ನೀವು ರೈತರಿಗೆ ಅಂತ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಪ್ರೀ ಹಾರ್ವೆಸ್ಟಿಂಗ್ ಏನಿದೆ, ಕೊಯ್ಲಿಗಿಂತ ಮುಂಚೆ ಕೊಡೋಂಥ ಸೌಲಭ್ಯ ಎಲ್ಲದೂ ಕೂಡ ಕೃಷಿ ಉತ್ಪನ್ನಗಳಿಗೆ, ಅಂದರೆ ಆಹಾರ ಉತ್ಪಾದನೆ ಹೆಚ್ಚಾಗಲಿ ಅನ್ನೋ ಕಾರಣಕ್ಕೆ ಮೇಲ್ನೋಟಕ್ಕೆ ಅದು ರೈತರಿಗೆ ಅಂತ ಅನಿಸುತ್ತೆ.
ಹ್ಮ್
ಪೋಸ್ಟ್ ಹಾರ್ವೆಸ್ಟಿಂಗ್ ಕೊಯ್ಲೋತ್ತರವಾಗಿ ನೀವೇನು ಸೌಲಭ್ಯಗಳನ್ನ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀರಿ ಅದು ರೈತರಿಗೆ ಕೊಡೋಂಥದ್ದು. ಕಿಸಾನ್ ಸನ್ಮಾನ್ ಅಂತ ಏನಿದೆ ಅದನ್ನು ನೀವು ಹೆಚ್ಚಿಸ್ಬೋದು. ಸಾಮಾನ್ಯ ಬಜೆಟಿಂದ ಬಜೆಟಿಗೆ ಅಂಕಿಅಂಶಗಳು ಹೆಚ್ಚಾಗೇ ಆಗುತ್ತೆ, ಎಲ್ಲ ವಲಯಗಳಲ್ಲೂ ಅಂಕಿಅಂಶಗಳು ಹೆಚ್ಚಾಗುತ್ತೆ, ಆ ಪ್ರಕಾರ ಇದು ಕೂಡ ಹೆಚ್ಚಾಗ್ಬೋದು. ಆದರೆ ಈಗ ಈ ಜನವರಿ ಒಂದರಲ್ಲಿ ನೀವು ಕೇಂದ್ರ ಸರ್ಕಾರದ ನೌಕರರ ವೇತ ವೇತನನ ಜನವ ನೆಕ್ಸ್ಟ್ ಜನವರಿಂದಿಗೆ ಹೆಚ್ಚಳ ಮಾಡ್ತೀವಿ ಅಂತ ಈಗಲೇ ಘೋಷಣೆ ಮಾಡಿದ್ದೀರಿ. ಕಿಸಾನ್ ಸನ್ಮಾನನ ಎಷ್ಟು ಶೇಕಡವಾರು ಹೆಚ್ಚು ಮಾಡ್ತಾ ಇದ್ದೀರಿ, ಅಧಿಕಾರಿಗಳ ವೇತನನ ಎಷ್ಟು ಹೆಚ್ಚು ಶೇಕಡವಾರು ಹೆಚ್ಚುವರಿ ಮಾಡ್ತಾ ಇದ್ದೀರಿ ಅನ್ನೋದನ್ನ ಎರಡನ್ನೂ ಟ್ಯಾಲಿ ಮಾಡಿದರೆ ನಿಮ್ಮದು ಪ್ರಯಾರಿಟಿ ಸೆಕ್ಟರ್ ಯಾವುದು ಅನ್ನೋದು ಗೊತ್ತಾಗುತ್ತೆ. ಮತ್ತು ಇಷ್ಟೊಂದು ಸರ್ಕಾರಗಳು ಸೌಲಭ್ಯ ಕೊಟ್ಟಾಗ್ಯೂ ಕೂಡ ನಾವ್ಯಾಕೆ ಈ ಸ್ಥಿತಿಯಲ್ಲಿದ್ದೀವಿ ಅಂದರೆ ನಾವು ಸರಿಯಾಗಿ ಬಳಸ್ಕೊಂಡಿಲ್ಲ ಅಂತನಾ? ಅಲ್ಲ, ನೀವು ಕೊಡ್ತಾರಂಥ ಸೌಲಭ್ಯ ಏನಿದೆ ಅದು ಕೃಷಿ ಉತ್ಪನ್ನಕ್ಕೆ ಹೊರತು ರೈತರಿಗಲ್ಲ. ನಿಜವಾಗ್ಲೂ ಕಿಸಾನ್ ಸಮ್ಮಾನ್ ಅನ್ನೋದು ಕರೆಯ ಆ ಪದಕ್ಕೆ ನಿಜವಾಗ್ಲೂ ಅರ್ಥ ಬರಬೇಕು ಅನ್ನೋದಾದರೆ ನಾವು ಗೌರವದಿಂದ ಬದುಕಬೇಕು. ನಾವು ಯಾವುದೇ ಬ್ಯಾಂಕ್ಗಳಲ್ಲಿ ಮತ್ತು ಅಲ್ಲಿ ಇಲ್ಲಿ ನಾವು ಸಾಲಕ್ಕಾಗಲಿ ಕ್ಯೂ ನಿಲ್ಲ ಅಂತ ಪರಿಸ್ಥಿತಿಯನ್ನು ತಂದಿಡೋದಲ್ಲ, ನಾವು ಗೌರವದಿಂದ ಬದುಕಬೇಕು. ಆಗಲೇ ತಮ್ಮ ಚರ್ಚೆಯಲ್ಲಿ ಸ್ಟೂಡೆಂಟ್ ಒಬ್ರು ಹೇಳ್ತಾ ಇದ್ರು, ನಮಗೆ ಹನ್ನೊಂದು ಒಂಬತ್ತು ಪರ್ಸೆಂಟ್ ಏಳು ಪರ್ಸೆಂಟ್ ಇತ್ತಾಗಲೇ ಶೈಕ್ಷಣಿಕ ಬಡ್ಡಿ ದರ ಈಗ ಹನ್ನೊಂದು ಪರ್ಸೆಂಟ್ಗೆ ಹೆಚ್ಚಿಸಿದ್ರು. ಇದೆಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳದೇ ಇದೆಲ್ಲ ಬಹುತೇಕ ಬೇಡಿಕೆ ಇರೋದು. ಸೊ ಎಜುಕೇಷನ್ ಲೋನ್ನ ನೀವು ಝೀರೋ ಪರ್ಸೆಂಟಿಗೆ ತೊಗೊಂಬನ್ನಿ. ಅಗ್ರಿಕಲ್ಚರ್ ಲೋನಿಗೆ ಕರ್ನಾಟಕ ಸರ್ಕಾರ ಈಗ ಝೀರೋ ಪರ್ಸೆಂಟ್ ಇದೆ, ಝೀರೋ ಪರ್ಸೆಂಟಿಗೆ ತನ್ನಿ. ಜೊತೆಗೆ ಎಮ್ ಎಸ್ ಪಿನ ಸ್ಟ್ಯಾಚ್ಯುಟರಿ ಮಾಡಿ. ಮತ್ತು ನಾನು ಇನ್ನೊಂದು ಹೇಳ್ತೀನಿ, ರೈತ ಪ್ರತಿನಿಧಿಯಾಗಿ ನಾವು ಜೀವಂತವಾಗಿಡೋದನ್ನ ಆಹಾರ ಅಂತ ಕರೆಯೋದಿಲ್ಲ. ನಾನು ಈ ಮ ವ್ಯಕ್ತಿನ ಅಥವಾ ಸಮಾಜನ ಜೀವಂತವಾಗಿಡೋದನ್ನ ಆಹಾರ ಅಂತ ಕರೆಯೋದು, ಆರೋಗ್ಯವಾಗಿಡೋದನ್ನ ಮಾತ್ರ ಆಹಾರ ಅಂತ ಕರೀಬಲ್ಲೆ. ಈಗ ನಾವು ಆಹಾರಕ್ಕೆ ಒತ್ತು ಕೊಡಬೇಕಿದೆ, ಕೇವಲ ಉತ್ಪಾದನೆಗೆ ಒತ್ತು ಕೊಡೋದಲ್ಲ, ಆರ್ ಆರೋಗ್ಯಕ್ಕೆ ಒತ್ತು ಕೊಡಬೇಕಿದೆ. ಅದಕ್ಕೆ ಸರಿಯಾಗಿ ನಿಮ್ಮ ಈ ಖರೀದಿ ಕೇಂದ್ರ ಅಂತ ತೆರೀತಾರೆ. ಅದು ಯಾವಾಗ ಯಾವಾಗ ಭಾಳ ಕ್ರೈಸಿಸ್ ಇದ್ದಾಗ. ಮತ್ತು ನಮ್ಮ ಕೇಂದ್ರ ಸರ್ಕಾರ ನಮ್ಮ ಕೃಷಿ ಉತ್ಪನ್ನಗಳ ದರ ಹೆಚ್ಚಾದಾಗ ತಕ್ಷಣ ಇಂಟರ್ವೆನ್ ಆಗುತ್ತೆ, ಇನ್ ಇಂಪೋರ್ಟ್ ಮಾಡುತ್ತೆ. ಅದರ ದರ ಕುಸಿದಾಗ ಯಾಕೆ ಅದು ನೀವು ಷೇರು ಮಾರುಕಟ್ಟೆಯಲ್ಲಿ ಗೂಳಿ ಓಟ ಅಂತ ಅವಾಗವಾಗ ಕೇಳ್ತಾ ಇರ್ತೀವಿ. ನಮ್ದು ಯಾವುದಾದ್ರೂ ಕೃಷಿ ಉತ್ಪನ್ನ ಇದುವರೆಗೂ ಗೂಳಿ ಓಟ ಎಂದಾದರೂ ಮಾರುಕಟ್ಟೆಯಲ್ಲಿ ನಮ್ಮದು ಗೂಳಿ ಓಟ ನೋಡಿದ್ದೀರಾ
ನಮ್ಮದು ಉತ್ಪನ್ನ ಜಾಸ್ತಿ ಓಡೋದು ಒಮ್ಮೆನೇ, ಒಂದು ಜೋರಾಗಿ ಮಳೆ ಬಂದಾಗ ಟೊಮೆಟೊಗೆ ಒಮ್ಮೆ ಬಿಟ್ಟರೆ ಒಂದ್ಸಲ ಈರುಳ್ಳಿಗೆ, ಆಮೇಲೆ ಅದು ಬಿದ್ದಾಗ ಯಾರೂ ಕೇಳೋರಿಲ್ಲ ಅದರದ್ದು.
ಸರ್? ಟೊಮೊಟೊ
ಅದು ಹತ್ತು ರೂಪಾಯಿಗೆ ಇಪ್ಪ ಐದು ರೂಪಾಯಿಗೆ ಬಿದ್ದಾಗ ಅದನ್ನು ಕೇಳೋರು ಯಾರೂ ಇಲ್ಲ. ಅವಾಗ ಯಾರು ಕೂಡ ಓ ಇಷ್ಟು ಬಿತ್ತಲ್ಲ ಅಂತ ಯಾರು ಅದಕ್ಕೆ ಕಣ್ಣೀರು ಸುರಿಸೋದಿಲ್ಲ.
ಇಲ್ಲ ಸರ್, ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದಿಲ್ಲ. ಯಾಕೆಂದರೆ ಆ ಸೆಕ್ಟರ್ ಏನಿದೆ ಅದು ಸರ್ಕಾರದ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣದಿಂದ ಈಗ ಟೊಮೊಟೊ ಈರುಳ್ಳಿ ನೀವೇನು ಪ್ರಸ್ತಾಪ ಮಾಡಿದರೆ ಅದು ಅದು ಎಂಥ ಬೆಳೆಗಳು ಅಂದರೆ ಕೆಲವು ಸಲ ಒಂದು ಕ್ವಿಂಟಲ್ಗೂ ಅದೇ ರೇಟು, ಕೆಲವು ಸಲ ಒಂದು ಕೆ ಜಿಗೂ ಅದೇ ರೇಟು, ಆ ಥರದ ಬೇರೆ ಬೆಳೆಗಳಿಲ್ಲ. ಇದನ್ನೆಲ್ಲದನ್ನು ಎಷ್ಟು ಅಬ್ಸರ್ವ್ ಮಾಡ್ತಾರೆ ನಿರ್ಮಲಾ ಸೀತಾರಾಮನ್ ಅವರು, ಅದರಲ್ಲಿ ನಮ್ಮ ಕರ್ನಾಟಕನ ಕರ್ನಾಟಕದಿಂದ ಪ್ರತಿನಿಧಿಸ್ತಾರೆ. ಇದನ್ನೆಲ್ಲ ಹೆಚ್ಚು, ಯಾಕೆಂದರೆ ರಾಷ್ಟ್ರದಲ್ಲಿ ನಮ್ಮ ಎಲ್ಲ ಇವರು ಆರ್ಥಿಕ ತಜ್ಞರು ಒಪ್ಬೋದು, ರಾಷ್ಟ್ರದಲ್ಲಿ ನಾಲ್ಕು ಹೆಚ್ಚು ತೆರಿಗೆ ಕೊಡೋಂಥ ರಾಜ್ಯಗಳಲ್ಲಿ ನಮ್ಮದು ಒಂದು. ಹೆಚ್ಚು ತೆರಿಗೆ ಬರುತ್ತೆ ಅಂದರೆ ನಮ್ಮದು ರೈತರ ಪಾಲು ಇದ್ದೇ ಇರುತ್ತೆ. ಆದರೆ ನಮಗೆ ಲೆಕ್ಕ ಮಾಡ್ಲಿಕ್ಕೆ ಬರೋದಿಲ್ಲ, ನಮ್ಮ ಪಾಲು ಇಷ್ಟಿದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ನಮ್ಮ ಹಿನ್ನಡೆ ಕಾರಣ ಆಗಿದೆ. ನಮ್ಮ ಪಾಲು ಎಷ್ಟಿದೆ ಅನ್ನೋದನ್ನು ನಾವು ಹೆಂಗೆ ಗುರುತಿಸ್ಬೋದು ಅಂದರೆ, ಮಳೆ ಕಡಿಮೆ ಆದಾಗ ನಮ್ಮ ಜಿ ಡಿ ಪಿ ಕುಸಿತೈತಿ. ಯಾಕೆಂದರೆ ನಮ್ಮ ಕೃಷಿ ಉತ್ಪನ್ನಗಳ ಮೇಲೆ ನೇರವಾಗಿ ಪರಿಣಾಮ ಬೀರೋದ್ರಿಂದ ಜ ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತು ಈಗ ಪ್ಯಾರಿಸಲ್ಲಿ ಜಾಗತಿಕ ತಾಪಮಾನದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಮೋದಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆ ಬಾಂಧವ್ಯವನ್ನು ಹೊಂದಿದ್ದಾರೆ ಅನ್ನೋದನ್ನು ನಾವು ಮಾಧ್ಯಮಗಳಲ್ಲಿ ನೋಡ್ತೀವಿ. ಆ ದೃಷ್ಟಿಯಲ್ಲಾದರೆ ಈ ಕಾರ್ಬನ್ ಕ್ರೆಡಿಟ್ ಅನ್ನೋದಿದೆ, ನಾವು ಅದರಲ್ಲಿ ಎಸ್ಪೆಷಲಿ ಅಗ್ರಿಕಲ್ಚರಿಂದನೇ ಮಾತ್ರ ಆ ಜಾಗತಿಕ ತಾಪಮಾನ ತಗ್ಸ್ಲಿಕ್ಕೆ ನಮ್ಮಿಂದ ಕೆಲವು ಕ್ರಿಯೆಗಳಾಗ್ತಾ ಇದ್ದಾವೆ. ನಾವೇನು ಅಗ್ರಿಕ ಫಾರೆಸ್ಟ್ರಿ ಅಗ್ರಿಕಲ್ಚರ್ ಇರ್ಬೋದು ಅಥವಾ ನಾವು ತೋಟಗಾರಿಕಾ ಬೆಳೆ ಇರ್ಬೋದು, ಆ ಇದಕ್ಕೆ ನಮ್ಗೆ ಏನಾದರೂ ಬಜೆಟಲ್ಲಿ ನೀವು ಸಹಾಯ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಇನ್ನೋದನ್ನು ಕೂಡ ನಾನು ಗಮನಿಸ್ತಾ ಇದ್ದೀನಿ.
ಹೌದು ಹೌದು ಹೌದು
ಒಟ್ಟಾರೆ ಈ ಬಜೆಟ್ ಏನಿದೆ ರೈತರಿಗೆ ಆಶಾದಾಯಕವಾಗಿದೆಯಾ ಅಂತ ನೋಡ್ಬೋದು ಸರ್.
ಖಂಡಿತ ಮಾತಾಡ್ತೀನಿ, ಚರ್ಚೆ ನಾವು ಮುಂದುವರ್ಸೋಣ. ಇನ್ನೇನು Tejaswi Patel ರೇ, ತಮ್ಮ ಪ್ರಕಾರ ರೈತರ ದೃಷ್ಟಿಯಿಂದ ನೋಡಿದಾಗ ಬಹಳಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪ ಆಗಿದೆ. ಆರಂಭದಲ್ಲಿದೆ ಹೇಳಿದ್ದಾರೆ. ರೈತರನ್ನ ಮೊದಲ ಸ್ಥಾನದಲ್ಲಿ ಇಟ್ಟುಕೊಂಡೇನೆ ಗುರುತಿಸ್ಕೊಂಡಿದ್ದಾರೆ.
ಎಸ್, ಮೊದಲನೇ ಇಂಜಿನ್
ಯಾವ ರೀತಿಯಾಗಿ ಹೇಳ್ತೀರಿ?
ಸರ್. ಈಗ ಮೊದಲನೇದಾಗಿ ನಾನು ಕೃಷಿಗಿಂತ ನಾಗರಿಕನಾಗಿ ಮೊದಲನೇ ರಿಯಾಕ್ಟ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈ ಲೋಕಸಭೆ ಮತ್ತು ವಿಧಾನಸಭೆ ಕಲಾಪಗಳಲ್ಲಿ ವಿರೋಧ ಪಕ್ಷದವ್ರು ಏನು ಗಲಾಟೆ ಮಾಡ್ತಾರೆ, ಈ ಆ್ಯಟಿಟ್ಯೂಡ್ ಮೊದಲು ನಿಲ್ಲಬೇಕಾದ, ಐದರ್ ಪಾರ್ಲಿಮೆಂಟ್ ಆರ್ ಅಸೆಂಬ್ಲಿ. ಎರಡನೇದು, ಮೊದಲನೇ ಇಂಜಿನ್ ಅಂತ ಗುರುತಿಸಿದ್ದಾರೆ. ಮ ಅದು ಕೃಷಿ ಅದನ್ನು ಮೊದಲನೇ ಇಂಜಿನ್ ಅಂತ ಕೇಂದ್ರ ಸರ್ಕಾರಕ್ಕೆ ಹಿಂಗೆ ಮನವರಿಕೆ ಆಗಿದೆ ಅನ್ನೋದು ಸಂತೋಷ. ಆದರೆ ಮೊದಲನೇ ಇಂಜಿನಿಗೆ ಬೇಕಾದ ಇಂಧನ ತುಂಬಿಲ್ಲ ಬಜೆಟಲ್ಲಿ. ಮೊದಲನೇ ಇಂಜಿನ್ ಮುಂದಕ್ಕೆ ಸ್ಪೀಡಾಗಿ ಓಡಿದರೆ ಹಿಂದಿನ ಇಂಜಿನ್ಗಳು ಅದ್ರ ಜೊತೆಗೆ ಓಡ್ಲಿಕ್ಕೆ ಸಾಧ್ಯ. ಯಾಕೆ ಅಂತ ವಿವರವಾಗಿ ಹೇಳ್ತೀನಿ. ಉಳಿದ ವಲಯದವರೆಲ್ಲ ಈ ಬಜೆಟ್ನ ಟ್ರಸ್ಟ್ ಮಾಡಿ ಆಮೇಲೆ ಸ್ಕ್ರೂಟಿನೈಸ್ ಮಾಡ್ತಾ ಇದ್ದಾರೆ. ನಾನು ಸ್ಕ್ರೂಟಿ ಸ್ಕ್ರೂಟಿನೈಸ್ ಮಾಡಿ ಆಮೇಲೆ ಟ್ರಸ್ಟ್ ಮಾಡಲಿಕ್ಕೆ ಇಷ್ಟಪಡ್ತೇನೆ ಈ ಬಜೆಟ್ ಬಗ್ಗೆ. ಮೇಡಮ್ ಅದನ್ನ ಬೇರೆ ವಲಯದಲ್ಲಿ ಮಾತಾಡಿದ್ದಾರೆ. ಜಿಲ್ಲಾವಾರು ಕೆಲವು ಬೆಳೆಗಳಿಗೆ ನಾವು ಉತ್ತೇಜನ ಕೊಡ್ತೀವಿ, ಸೌಲಭ್ಯ ಕೊಡ್ತೀವಿ, ಅಂದರೆ ಬೆಳೆಗಳ ಇಳುವರಿಗೆ, ಮಾರ್ಕೆಟಿಂಗಿಗೆ ಅಂತ ಪ್ರಸ್ತಾಪ ಮಾಡಿದ್ದಾರೆ. ಇದು ಹೊಸ ಯೋಜನೆ ಏನಲ್ಲ. ಹಿಂದಕ್ಕೆ ಹಿಂದೆ ಹಿಂದೆ ಎರಡು ವರ್ಷಗಳ ಹಿಂದೆ ಕೂಡ ಈ ಆಲೋಚನೆಯನ್ನು ಪ್ರಸ್ತಾಪ ಮಾಡಿದರು, ಅದು ಟೇಕಫ್ ಆಗಲಿಲ್ಲ. ಜೊತೆಗೆ ಕೃಷಿ ಬಗ್ಗೆ ಎಲ್ಲ ಸರ್ಕಾರಗಳು ಮಾತಾಡೋದು, ನಾವು ಇಳುವರಿ ಹೆಚ್ಚಿಸ್ತೀವಿ, ಇಳುವರಿ ಹೆಚ್ಚಿಸ್ತೀವಿ. ಈಲ್ಡನ್ನ ಹೆಚ್ಚಿಸೋದು it was nineteen sixties challenge. ಅದು ಸಾವಿರದ ಒಂಬೈನೂರ ಅರವತ್ತರ ಸಾಲಿನಲ್ಲಿ ಇಳುವರಿ ಹೆಚ್ಚಿಸಬೇಕಾದಂಥ ಅನಿವಾರ್ಯತೆ ಇತ್ತು. ಈಗ ಇಳುವರಿ ಹೆಚ್ಚಿಸೋಂಥ ಅನಿವಾರ್ಯತೆ ಇಲ್ಲ. ಈಗ ಕ್ವಾಂಟಿಟಿನ ಹೆಚ್ಚಿಸೋದಲ್ಲ, ಕ್ವಾಲಿಟಿನ ಹೆಚ್ಚಿಸ್ಬೇಕಿದೆ. ಒಂದು ಕೃಷಿ ಉತ್ಪನ್ನಗಳ ಕ್ವಾಲಿಟಿ ಹೆಚ್ಚಿಸ್ಬೇಕಿದೆ, ಕೃಷಿಕರ ಜೀವನ ಸು ಮಟ್ಟನ ಹೆಚ್ಚಿಸ್ಬೇಕಿದೆ. ಟ್ಯಾಕ್ಸ್ ರಿಯಾಯಿತಿಯಲ್ಲಿ ಹನ್ನೆರಡು ಲಕ್ಷದವರೆಗೂ ಆದಾಯ ಇರೋರಿಗೆ ಎಕ್ಸಂಪ್ಷನ್ ಕೊಟ್ಟಿದ್ದಾರೆ. ಅಂದರೆ ಕೇಂದ್ರ ಸರ್ಕಾರ ವರ್ಷ ತಿಂಗಳಿಗೆ ಒಂದು ಲಕ್ಷದ ಆದಾಯ ಬರೋರಿಗೆ ಸರ್ಕಾರದ ನೆರವು ಬೇಕಿದೆ ಅನ್ನೋದನ್ನು ಗುರುತಿಸಿದ್ದಾರೆ. ಆ ದೃಷ್ಟಿಯಲ್ಲಿ ಕೃಷಿಕರನ್ನು ನೋಡಿದಾರ ಅನ್ನೋದನ್ನು ನೋಡಿದರೆ ಖಂಡಿತ ನೋಡಿಲ್ಲ. ಅದಕ್ಕೆ ಬೇಕಾದ ಸೌಲಭ್ಯಗಳನ್ನ ಸರಿಯಾಗಿ ಒದಗಿಸಿಲ್ಲ. ಕಿಸಾನ್ ಕಿಸಾನ್ ಕ್ರೆಡಿಟ್ ಕಾರ್ಡ್ದು ಲಿಮಿಟೇಷನ್ನ ತ್ರೀ ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಹೆಚ್ಚಿಸಿದ್ದಾರೆ. It is ಬಜೆಟಿನ ಗಾತ್ರ ಹೆಚ್ಚಾದಂಗೆ ಅದು ಕೂಡ ಹೆಚ್ಚಾಗಿದೆ. ಅದು ವಿಶೇಷ ಅನ್ಲಿಕ್ಕೆ ಸಾಧ್ಯತೆ ಇಲ್ಲ. ಆ್ಯಕ್ಚುಲಿ ನಮಗೆ ಬೇಕಾಗಿದ್ದು, ನಾನು ಈಗಾಗಲೇ ಮೊದಲು ಹೇಳ್ದಂಗೆ ಪೋಸ್ಟ್ ಹಾರ್ವೆಸ್ಟಿಂಗ್ ನೀವೇನೇನು ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ. ಜೊತೆಗೆ ಇವತ್ತೇನಾಗಿದೆ ಅಂದ್ರೆ ಲಿವಿಂಗ್ ಸ್ಟ್ಯಾಂಡರ್ಡ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಟ್ಯಾಕ್ಸ್ ರಿಯಾಯಿತಿ ನೋಡಿದರೆ ಜೀವನ ಮಟ್ಟ ಹೇಗೆ ದರ ಹೆಚ್ಚಿದೆ ಅನ್ನೋದನ್ನು ಗುರುತಿಸಿದ್ದಾರೆ. ಅದಕ್ಕೆ ಅದಕ್ಕೆ ಪೂರಕವಾಗಿ ಕೃಷಿಗೆ ಉತ್ತೇಜನ ಕೊಡಬೇಕಿತ್ತು. ಮತ್ತು ಸೀಡ್ ಸೀಡ್ ಬಗ್ಗೆ ಮಾತಾಡಿದ್ದಾರೆ, ಸೀಡ್ ಡೆವಲಪ್ಮೆಂಟ್ ಬಗ್ಗೆ. ಆದರೆ ಒಂದು ಅಪಾಯ ಇದೆ ಇದರೊಳಗೆ. ಜೆನೆಟಿಕಲಿ ಮಾಡಿಫೈಡ್ ಸೀಡ್ಸ್ ಏನಾರು ಇಂಟ್ರೊಡ್ಯೂಸ್ ಮಾಡಿದರೆ ಅದು ಅಪಾಯ ಇದೆ. ಅದರಿಂದ ನಮ್ಮ ದೇಶೀಯ ಕೃಷಿಗೆ ತೊಂದರೆ ಆಗೋದ್ರ ಜೊತೆಗೆ, ಬಟ್ ಈಗ ಮೂರು ತಿಂಗಳ ಹಿಂದೆ ಕೇಂದ್ರ ಸರ್ಕಾರನೇ ಜೆನೆಟಿಕಲಿ ಮಾಡಿಫೈಡ್ ಸೀಡ್ಸ್ನ ವಿತ್ಡ್ರಾ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಅದಕ್ಕೆ ಬದ್ಧರಾಗಿದ್ದಾರಾ ಅನ್ನೋದನ್ನ ನೋಡಬೇಕು. ಬಟ್ ಇನ್ನೊಂದು ಮೇಡಮ್ ಏನು ಹೇಳಿದರು, ಕೃಷಿಗೆ ಸಂಬಂಧಪಟ್ಟಂಥ ಬಹುತೇಕ ಬಹುತೇಕ ವಿಷಯಗಳಲ್ಲಿ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಅಂತ ಹೇಳಿದ್ದಾರೆ. ಇಲ್ಲಿ ಏನಾಗಿದೆ, ಅಲ್ಲಿ ಬಿ ಜೆ ಪಿ ಇದೆ, ಇಲ್ಲಿ ಕಾಂಗ್ರೆಸ್ ಇದೆ, ಇನ್ನೊಂದು ಕಡೆ ಬಿ ಜೆ ಪಿ ಇರುತ್ತೆ, ಕಾಂಗ್ರೆಸ್ ಇರುತ್ತೆ. ಈ ರಾಜಕೀಯ ಪಕ್ಷಗಳ ನಡುವೆ ಹೊಂದಾಣಿಕೆ ಇಲ್ಲದ್ದು ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಅದು ಕೃಷಿ ವಲಯದಲ್ಲೂ ದುಷ್ಪರಿಣಾಮ ಬೀರಲ್ಲ ಅಂತ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ನಿಮ್ದೇನೇ ಇದ್ದರೂ ನೇರವಾಗಿದ್ದರೆ ಅದನ್ನು ನಾವು ಹೆಚ್ಚು ನಂಬಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆ ತಾವು ಹೇಳ್ದಂಗೆ ಬಿಹಾರದ ಬಗ್ಗೆ ಅನೇಕ ಬಾರಿ ಉಲ್ಲೇಖ ಆಗಿದೆ. ಇದರಿಂದ ಕರ್ನಾಟಕದ ಮತದಾರರು ಸ್ವಲ್ಪ ನಾವು ಯೋಚನೆ ಮಾಡಬೇಕಿದೆ, ಮುಂದೆ ಯಾವ ರೀತಿ ಮತ ಚಲಾಯಿಸಬೇಕು ಅಂತ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಅದು ಮೋಸ್ಟ್ಲಿ ಇದು ಇಂಪ್ರಾಕ್ಟಿಕಲ್ ಅನ್ಸ್ಬೋದು. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಬಜೆಟು ರಾಜ್ಯವಾರು ಚರ್ಚೆ ಮಾಡಬೇಕು, ರಾಜ್ಯ ಸರ್ಕಾರದ ಬಜೆಟ್ನ ಜಿಲ್ಲಾವಾರು ಚರ್ಚೆ ಮಾಡಬೇಕು. ಆಗ ಮಾತ್ರ ಅದು ನಮಗೆ ಸ್ವಲ್ಪ ತಲುಪುತ್ತಾ ಅನ್ನೋ ಒಂದು ವಿಶ್ವಾಸ ಹುಟ್ಟಬೋದು ಅಂತ ಅನ್ಸುತ್ತೆ. ಆ್ಯಕ್ಚುಲಿ ನಾನೇನು ನಿರೀಕ್ಷೆ ಮಾಡಿ
ಆಗ ಕೇಳುವ ಧ್ವನಿ ಜಾಸ್ತಿ ಆಗ್ಬೋದು ಅಂತ.
ಎಸ್ ಸರ್, ನಾನು ಆ್ಯಕ್ಚುಲಿ ಮೊದಲನೇ ಇಂಜಿನ್ ಅಂದ ತಕ್ಷಣ ಭಾಳ ಖುಷಿ ಪಟ್ಟಿದ್ದೆ, ತುಂಬ ಅದಕ್ಕೆ ಶಕ್ತಿ ತುಂಬ್ತಾರೆ ಅಂತ. ಏನಿಲ್ಲ, ಹಳೆ ವಿಚಾರಗಳನ್ನ ಹೇಳಿದ್ದಾರೆ, ನಮ್ದು ಬೆಳೆ ಇಳುವರಿನ ಹೆಚ್ಚೋದ್ರ ಬಗ್ಗೆ ಹೇಳಿದ್ದಾರೆ. ಅದು ಖಂಡಿತ ಈಗಾಗಲೇ ಆಗ್ತಾ ಇದೆ. ಆದರೆ ಅದಕ್ಕಿಂತ ಕೇಂದ್ರ ಸರ್ಕಾರದಾಗಲಿ ರಾಜ್ಯ ಸರ್ಕಾರದಾಗಲಿ ಸೌಲಭ್ಯ ಬೇಕು
ಸುಮಾರು ಇನ್ನೂರು ಬೆಳೆಗಳನ್ನು ಅದಕ್ಕಾಗಿ ಗುರುತಿಸ್ತೀವಿ ಆ ರೀತಿಯಾಗಿ ಅಂತ ಹೇಳಿದ್ರು.
ಸರ್. ಅದೀಗ ಎರಡು ಮೂರು ವರ್ಷ ಎರಡು ಮೂರು ವರ್ಷದ ಕೆಳಗೆ ಹೇಳಿದ್ರು ಜಿಲ್ಲಾವಾರು ಒನ್ ಕ್ರಾಪ್ ಒನ್ ಡಿಸ್ಟಿಕ್ ಅಂತ ಆ ಸ್ಕೀಮ್ ಇತ್ತು, ಅದು ಟೇಕ್ ಆಫ್ ಆಗಿಲ್ಲ.
ಇಳುವರಿ ಹೆಚ್ಚಳ. ಹೌದು,
ಅದು ಈಗಂತೂ ಸ್ಟೇಟ್ ಗೌರ್ಮೆಂಟ್ಗಳ ಸಹಭಾಗಿದ್ದದ್ದು ಅಲ್ಲಿ ಅಂತ ಹೇಳಿದ್ದಾರೆ, ಅದಿನ್ನೂ ನಂಬ್ಲಿಕ್ಕೆ ಕಷ್ಟ.
ಈ ಬೆಳೆಗೊಂದು ಬೋರ್ಡ್ಗಳು ಯಾವ ರೀತಿಯಾಗಿ ಮಖಾನ ಬೋರ್ಡನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆ್ಯಕ್ಚುಲಿ ಮಕಾನ ಬೋರ್ಡ್ ಬಿಹಾರ್ಗೆ ಹೇಳಿದ್ದಾರೆ ಸರ್.
ಹೌದು, ಬಿಹಾರ್ಗೆ ಹೇಳಿದ್ದಾರೆ.
ನಿತೀಶ್ ಕುಮಾರ್ ಅವ್ರದ್ದು ಅವ್ರದ್ದು ಸಂಬಂಧ ಎಲ್ಲಿವರೆಗೂ ಚೆನ್ನಾಗಿರುತ್ತೋ ಅದು ಚೆನ್ನಾಗೇ ಇದ್ದೇ ಇರುತ್ತೆ. It is depend upon ಹೇಗೆ ಮತ್ತು ರಾಜಕೀಯ ಇದು ಬಂದೇ ಬರುತ್ತೆ ಅದರೊಳಗೆ. ಈಗ ತೊಗರಿ ಬೆಳೆ, ತೊಗರಿ ಬೋರ್ಡ್ ಇದೆ.
ಹೌದು
ನೀವು ಬಜೆಟ್ಗಿಂತ ಮುಂಚೆ ಅಲ್ಲಿ ತೊಗರಿ ಬೆಳೆಗಾರರ ಬಗ್ಗೆ ಕೇಳ್ತಾ ಇದ್ರಿ, ಅವರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ.
ಹೌದು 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 ಹೌದು
ಇದರಲ್ಲಿ ಪಲ್ಸಸ್ ಬಗ್ಗೆ ಮಾತಾಡಿದ್ದಾರೆ ಬಜೆಟ್ ಒಳಗೆ, ಬೆಳೆ ಬೇಳೆಕಾಳುಗಳ ಬಗ್ಗೆ ನಾವು ಉತ್ತೇಜನ ಕೊಡಬೇಕು ಅಂತ.
ಹೌದು ಹ್ಞೂ
ಇಲ್ಲಿ ಏನಾಗಿದೆ ಅಂದರೆ ಬಜೆಟ್ ಸ್ಪೀಚಲ್ಲಿ ಬರೋ ವಿಚಾರಕ್ಕೂ ರೈತನ ಅನುಭವಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ತೊಗರಿ ಮಂಡಳಿ ಇದೆ, ಎಲ್ ಕೃಷಿಗೆ ಸಂಬಂಧಪಟ್ಟಂಥ ಮಂಡಳಿಗಳೇನಿದೆ ಅದಕ್ಕೆ ಶಕ್ತಿ ಇರಬೇಕು.
ಹ್ಞೂ
ಇಲ್ಲಿ ಕರ್ನಾಟಕ ರಾಜ್ಯ ಏನು ಉಪಯೋಗ ಆಗಿಲ್ಲ ಸರ್,
ಅದೇ ತೊಗರಿ ಮಂಡಳಿಯಲ್ಲಿಂದ ಏನೂ ಬೆನಿಫಿಟ್ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಅಲ್ಲಿ ತೊಗರಿ ಬೆಳೆಗಾರರು ಹೇಳ್ತಾರೆ. ನಮ್ಮ ಕಲಬುರಗಿ ತೊಗರಿ ಬೆಳೆಗಾರರು ಹೇಳ್ತಾ ಇದ್ದಾರೆ, ನಮಗೇನು ಪ್ರಯೋಜನ ಆಗ್ತಾ ಇಲ್ಲ ಇದು.
ಆಗ್ತಾ ಇಲ್ಲ ಸರ್, ಏನು ಪ್ರಯೋಜನ ಆಗ್ತಾ ಇಲ್ಲ. ಏನು ಯಾವಾಗಂದರೆ ಮಾರ್ಕೆಟ್ ರೇಟ್ ಏನಿರುತ್ತೆ ಅದಕ್ಕಿಂತ ಕಡಿಮೆ ಎಮ್ ಎಸ್ ಪಿ ಘೋಷಣೆ ಮಾಡ್ತಾರೆ. ಕೆಲವು ವರ್ತಕರು ಏನು ಮಾಡ್ತಾರೆ ಅಂದರೆ ನಮ್ಮ ಹತ್ರ ಖರೀದಿ ಮಾಡಿದಂಥ ಖರೀದಿ ಮಾಡಿ ಅದರಲ್ಲಿ ಕ್ವಾಲಿಟಿ ಯಾವುದಿಲ್ಲ ಅದನ್ನ ಅವ್ರು ಖರೀದಿ ಕೇಂದ್ರದಲ್ಲಿ ಮಾರಾಟ ಮಾಡ್ತಾರೆ. ಈ ಥರದ ಅಪಾಯಗಳು ಕೂಡ ಇದೆ. ನಾನು ಆ್ಯಕ್ಚುಲಿ ಈಗ ಅಡಿಕೆ ಸದ್ಯಕ್ಕೆ ರೈತರಿಗೆ ಸ್ವಲ್ಪ ಲಾಭ ತರ್ತಾ ಇರೋದು ಅಡಿಕೆ, ಅಡಿಕೆ ಮಂಡಳಿನ ರಚಿಸ್ತಾರೆ ಅಂತ ಅನ್ಕೊಂಡಿದ್ದೆ. ಇನ್ನು ಮುಂದಾದರೂ ನಮ್ಮ ಎಂ ಪಿಗಳಿದ್ದಾರೆ, ಕರ್ನಾಟಕದ ಎಂ ಪಿಗಳು ಒತ್ತಾಯ ಮಾಡಲಿ ಅಂತ ಬಯಸ್ತೀನಿ. ಆದರೆ ಮಂಡಳಿಗಳು ರಚಿಸ್ಬೇಕಾದ್ರೆ ಶಕ್ತಿ ಇಲ್ಲದ ಮಂಡಳಿಗಳು ಏನೂ ಉಪಯೋಗ ಇಲ್ಲ. ಆ ಸುಮ್ಮನೆ ನಾನ್ ಪ್ಲ್ಯಾನ್ ವೆಚ್ಚ ಜಾಸ್ತಿ ಆಗುತ್ತೆ, ಅದಷ್ಟೊಂದಿಷ್ಟು ಅಧಿಕಾರಿಗಳು, ಒಂದಿಷ್ಟು ಸಿಬ್ಬಂದಿ ವರ್ಗ, ಅದಕ್ಕೆ ಸರ್ಕಾರದ ವೆಚ್ಚ ಅನಾಗತ್ಯವಾಗಿ ಆಗುತ್ತೆ. ಅದಕ್ಕೇನಾದ್ರು ಕೆಲಸ ಮಾಡಂಗಿರ್ಬೇಕು ಮಂಡಳಿಗಳು ಅಂದರೆ. ಈ ಸ್ವಲ್ಪ ಕೆ ಎಮ್ ಎಫ್ ಇದೆ, ಆ ರೀತಿಯಾದ ಮಂಡಳಿಗಳನ್ನ ಆ ಆ ಥರದ ಆರ್ಗನೈಸೇಷನ್ಗಳನ್ನ, ಈಗ ಆಪ್ಕಾಮ್ಸ್ ಇದೆ, ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಕೃಷಿಗೆ ಸಂಬಂಧಪಟ್ಟಂಥ ಅನೇಕ ಇನ್ಸ್ಟಿಟ್ಯೂಷನ್ಗಳೇನಿದ್ದಾವೆ ಅವು ಶಕ್ತಿಹೀನಾಗಿದ್ದಾವೆ ನಾನಾ ಕಾರಣಗಳಿಂದ. ಮತ್ತು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಆದರೆ ಕೃಷಿ ಕೃಷಿಗೆ ಸಂಬಂಧಪಟ್ಟಂತೆ ಆಯಿಲ್ ಪಾಮ್ಗೆ ಎಷ್ಟು ಇಂಪೋರ್ಟ್ ಮಾಡ್ತಾ ಇದ್ದಾರೆ, so more than eighty thousand crores to one lakh crores ಪ್ರತಿ ವರ್ಷ ಇಂಪೋರ್ಟ್ಗೆ ಸರ್ಕಾರ ಖರ್ಚು ವೆಚ್ಚ ಮಾಡ್ತಾ ಇದೆ. ಅದನ್ನೇ ನಮ್ಗೆ ಆಯಿಲ್ ಪಾಮ್ ಬೆಳೆಗಾರರಿಗೆ ಏನಾದರೂ ಉತ್ತೇಜನ ಕೊಡಲಿಕ್ಕೆ ಡೈವರ್ಸಿಟಿ ಬಗ್ಗೆ ಮಾತಾಡಿದ್ದಾರೆ. ಅಗ್ರಿಕಲ್ಚರ್ ಬಗ್ಗೆ ಡೈವರ್ಸಿಟಿ ಡೈವರ್ಸಿಟಿಗೆ ಸಪೋರ್ಟಿವ್ ಆಗಿ ಯಾವ ಮೆಜರ್ಸು ಕಾಣಿಸ್ತಾ ಇಲ್ಲ. ಒಂದು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಹೇಳಿದ್ದಾರೆ. ಸಬ್ಕೆ ಸಾಥ್ ಕಿಸಾನ್ ಕಾ ವಿಕಾಸ್, ಕಿಸಾನ್ ಮಜ್ದೂರ್ ಕಾ ವಿಸಾ ವಿಕಾಸ್ ತೋ ಮೇ ನೈ ದೇಖ್ ಪಾಯ is budget May. ಇದನ್ನಂತೂ ಕ್ಲಿಯರಾಗಿ ಹೇಳ್ಬೋದು ಸರ್.
Tejaswi Patel, ಕಳೆದ ಬಾರಿ ಜ್ಞಾನ ಅಂತ ಹೇಳ್ಕೊಂಡು ನಾಲ್ಕು ಸೆಕ್ಟರ್ಗಳನ್ನು ಹೇಳಿದರು. ಅದರಲ್ಲೂ ಒಂದು ಎ ಅನ್ನದಾತರದ್ದಿತ್ತು. ಈ ಬಾರಿ ಪ್ರಧಾನಮಂತ್ರಿ ಪಿ ಎಂ ಧನ್ ಧಾನ್ಯ ಯೋಜನೆ ಆಗಿದೆ.
ಧನ್ ಧಾನ್ಯ ಯೋಜನೆ. ಹಾಂ
ಜ್ಞಾನ ಕಡೆಗೆ ಎಷ್ಟು ಧ್ಯಾನ ಹೋಗಿದೆ ಅನ್ನೋದಕ್ಕಿಂತ ಈಗ ಧಾನ್ಯದ ಕಡೆಗೆ ಯೋಚನೆಯನ್ನು ಮಾಡಿದರೆ ಧನ್ ಧಾನ್ಯ ಯೋಜನೆ ಇದು ಯಾವ ಸ್ವರೂಪದಲ್ಲಿ ನೆರವಿಗೆ ಬರುವಂಥದ್ದು ನಮ್ಮ ರೈತರನ್ನ ನೋಡಿದಾಗ?
ಸರ್, ಒಂದು ಮೇಡಮ್ ಬಜೆಟ್ ಸ್ಪೀಚಲ್ಲಿ ಗ್ರಾಮೀಣ ವಲಸೆ ಹೋಗೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ.
ಹ್ಮ್
ಇನ್ನು ಮುಂದದು ಅನಿವಾರ್ಯ ಆಗಲ್ಲ, ಆಪ್ಷನಲ್ ಆಗಿರ್ತತಿ ಅಂತ. ಬಟ್ ಅದಕ್ಕೆ ಸರಿಯಾದ ಯೋಜನೆನ ಕಾಣಿಸ್ತಾ ಇಲ್ಲ. ಉದಾಹರಣೆಗೆ ಗ್ರಾಮೀಣ ಉದ್ಯೋಗ ಸೃಷ್ಟಿ ಮಾಡೋಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಅಲೋಕೇಶನ್ ಹೇಳಿಲ್ಲ ಅಥವಾ ಡೀಟೇಲ್ಸಲ್ಲಿ ಹೇಳಿರ್ಬೋದು. ತಾವು ಹೇಳಿದ್ರಿ ಗ್ಯಾನ್ ಅಂತ. ನರೇಂದ್ರ ಮೋದಿಯವ್ರ ನೇತೃತ್ವದ ಸರ್ಕಾರದ ಒಂದು ಸ್ಕಿಲ್ ಏನಂದರೆ ಹಳೆ ಯೋಜನೆಗಳಿಗೆ ಹೊಸ ಪದ ಕೊಟ್ಟು ಹೇಳ್ತಾರೆ ಅವ್ರು, ಈ ಕಾಲಕ್ಕೆ ಅಟ್ರ್ಯಾಕ್ಟ್ ಮಾಡೋ ಅಂಥದ್ದು. ಈ ಹಿಂದೆ ಹೇಳಿದರು, ನಾನಾಗಲೇ ಹೇಳ್ದಂಗೆ ಜಿಲ್ಲೆಗೊಂದು ಕ್ರಾಪ್ ಅಂತ. ನಾನು ನಾನು ಬಯಸೋದ ಕೃಷಿಕನಾಗಿ ನಿಮ್ಮ ಯಾವ ಯೋಜನೆಗಳು ಚಾರಿಟಿ ಅನ್ನಂಗೆ ಕಾಣಬಾರ್ದು. ಕೇಂದ್ರ ಸರ್ಕಾರ ಏನೋ ಸಹಾಯ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಏನೋ ಸಹಾಯ ಮಾಡ್ತಾ ಇದೆ ಅನ್ನಂಗಿರ್ಬೇಕು. ಚಾರಿಟಿ ಅಲ್ಲ, ಶಕ್ತಿ ತುಂಬಂಗಿರ್ಬೇಕು, ನಮಗೆ ಸ್ಟ್ರೆಂಥನಿಂಗ್ ಇರಬೇಕು ಯೋಜನೆಗಳು, ಸ್ಕೀಮ್ಸು. ಆ ದೃಷ್ಟಿಯಲ್ಲಿ ಪಿ ಎಮ್ ಕಿಸಾನ್ ಏನಿದೆ ಅದೊಂಥರ ಚಾರಿಟಿ ಅನ್ನಂಗೆ ಗುರುತಿಸಲ್ಪಟ್ಟಿದೆ ಅಥವಾ ಆ ರೀತಿ ಪರಿಭಾವಿಸಲ್ಪಡುತ್ತೆ. ಹಾಗಾಗಿ ನಮಗೆ ಬೇಕಾಗಿರೋದು ಶಕ್ತಿ ತುಂಬೋದು. ಎಲ್ಲೆಲ್ಲಿ ಪೋಸ್ಟ್ ಹಾರ್ವೆಸ್ಟಿಂಗು ಇತ್ತೀಚಿನ ದಿನಗಳಲ್ಲಿ ಹವಾಮಾನ ವೈಪರೀತ್ಯ ಅನ್ನೋದು ನಮಗೆ ಕೃಷಿಗೆ ಹೊಸ ಸವಾಲು. ಈ ಹಿಂದಿನ ಸವಾಲುಗಳ ಜೊತೆಗೆ ಇದೊಂದು ಹೊಸ ಸವಾಲು ಆ್ಯಡ್ ಆಗ್ತಾ ಇದೆ. ಕೃ ಹವಾಮಾನ ವೈಪರೀತ್ಯಕ್ಕೆ ನಾವು ಮಾಡರ್ನ್ ಟೆಕ್ನಾಲಜಿಗಳಲ್ಲಿ ಸೀಡ್ಸ್ನ ಡೆವಲಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೊರತು ಹವಾಮಾನ ವೈಪರೀತ್ಯದಿಂದ ಬೆಳೆ ನಷ್ಟ ಆದರೆ ರೈತರಿಗೆ ನಾವು ಹೇಗೆ ಅವ್ರ ನೆರವಿಗೆ ಬರ್ತೇವೆ ಅನ್ನೋಂಥ ಆಲೋಚನೆ ಇಲ್ಲ. ಈ ಸಾಮಾನ್ಯ ಹಿಂದಿತ್ತು ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮ್ ಅಂತ, ಅಂದರೆ ಯಾವುದೇ ಬೆಳೆ ಬೆಲೆ ಕುಸಿದಂಥ ಸಂದರ್ಭದಲ್ಲಿ
ಅಂದ್ರೆ ಈ ಹಿಂದಿದ್ದಂಥ ಫಸಲ್ ಬಿಮಾ ಯೋಜನೆ ಅದಷ್ಟೇ ಸಾಲದು ಅಂತಲ?
ಫಸಲ್ ಬಿಮಾ ಯೋಜನೆ ಸರ್, ಅದು ನಮಗೆ ರೈತರಿಗೆ ಅನುಕೂಲ ಆಗಿಲ್ಲ.
ಹ್ಮ್
ಕಾನ್ಸ್ ಅದ್ರ ಮೂಲ ನಿಮ್ಗೆ ಯಾವುದೇ ಒಂದು ಪ್ರೈವೇಟ್ ಕಂಪ್ನಿಗಳ ಮೂಲಕ ನೀವು ಏನಾದರೂ ಜಾರಿಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡಿದರೆ they come for business, ಸರ್ವೀಸಿಗೆ ಅಂತ ಬರಲ್ಲ ಅವರು, ಅವ್ರು ಬಿಸ್ನೆಸ್ಗೆ ಅಂತಲೇ ಬರ್ತಾರೆ.
ಹೌದು.
ಬಿಸ್ನೆಸ್ಗೆ ಅಂತ ಬಂದ್ರೆ ನಮ್ಗೆ ಹೆಂಗೆ ನೆರವು ಮಾಡ್ಲಿಕ್ಕೆ ಸಾಧ್ಯ? It is common sense ಅದು. ಹಾಗೆ ಫಸಲ್ ಬಿಮಾ ಯೋಜನೆ ಕೆಲವು ಸಲ ಚಿಕ್ಕ ಬೆಳೆ ತುಂಬ ಕಡಿಮೆ ನಷ್ಟಕ್ಕೊಳಗಾದಾಗ ಫಸಲ್ ಬಿಮಾ ಯೋಜನೆ ಅನುಕೂಲಕ್ಕೆ ಬಂದಿದೆ. ಲಾರ್ಜರ್ ಲೆವೆಲಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಬೆಳೆಯಲ್ಲಿ ನಷ್ಟ ಆದಾಗ ಫಸಲ್ ಬಿಮಾ ಯೋಜನೆ ನಮಗೆ ನೆರವಿಗೆ ಬಂದಿಲ್ಲ. ನಮ್ಮ ಒತ್ತಾಯ ಏನಂದರೆ ಈ ಇನ್ಸೂರೆನ್ಸ್ ಏನಿದೆ ನೀವು ಪ್ರೈವೇಟೈಸ್ ಮಾಡಬೇಡಿ, ಗೌರ್ಮೆಂಟಲ್ಲೇ ಇಟ್ಕೊಳ್ಳಿ, ನೀವು ನೀವೇ ಕೊಡಿ. ನಮ್ಮ ಹತ್ರ ನಾವು ಏನು ಪ್ರೀಮಿಯಂ ಕಟ್ಸ್ಕೊಳ್ತೀರಿ ಗೌರ್ಮೆಂಟ್ಗೆ ಕಟ್ಸ್ಕೊಳ್ಳಿ, ನೀವೇ ಅದಕ್ಕೆ ಒಂದು ಹೊಸ ಮೆಕ್ಯಾನಿಸಮ್ ನೋಡಿ, ಇನ್ಸೂರೆನ್ಸ್ಗಿರ್ಬೋದು ಅಥವಾ ಖರೀದಿ ಕೇಂದ್ರಕ್ಕಿರ್ಬೋದು, ಹೊಸ ಮೆಕ್ಯಾನಿಸಮ್ ಮೆಕ್ಯಾನಿಸಮ್ ಬಗ್ಗೆ ಆಲೋಚನೆ ಮಾಡಿ ಅಂತ ಹೇಳ್ತಿದ್ದೀವಿ. ಆ ಥರದ ಯಾವ ಪ್ರಸ್ತಾಪಗಳು ಇಲ್ಲ. ಆ ದೃಷ್ಟಿಯಿಂದ ಧನ್ ಧಾನ್ ಯೋಜನೆ ಏನಿದೆ ಅದು ನೋಡ್ಬೇಕು ಸರ್, ಮುಂದಿನ ದಿನಗಳಲ್ಲಿ ನೋಡ್ಬೇಕು. ಅದು ಧನ್ ಯಾರಿಗೆ, ಧಾನ್ಯ ಮಾತ್ರ ನಮ್ಮದೇ, ಯೋಜನೆ ಯಾರಿಗೆ ಅದನ್ನ ನೋಡ್ಬೇಕಿದೆ.
ಆದರೆ ಇದೇ ಸಂದರ್ಭದಲ್ಲಿ ಇನ್ನೊಂದು ಧಾನ್ಯಗಳ ಬಗ್ಗೆ ಹೇಳಿ, ಪಲ್ಸಸ್ ಬಗ್ಗೆ ಅವರು ಹೇಳಿದ್ದಾರೆ, ಬೇಳೆಕಾಳುಗಳ ಬಗ್ಗೆ ಹೇಳಿದ್ದಾರೆ.
ಹೌದು ಸರ್,
ಅದರಲ್ಲಿ ನಮ್ಮಲ್ಲಿ ನಮ್ಮ ದೇಶದಲ್ಲಿ ಇವಾಗ ನಮಗೆ ನಮಗೆ ಬೇಕಷ್ಟು ನಾವು ಉಪಯೋಗಿಸುವಷ್ಟು ಧಾನ್ಯವನ್ನು ಬೆಳೀತಾ ಇದ್ದೀವಿ ಅಂತ ಹೇಳಿದರು. ಆದರೆ ನಮ್ಮ ತೊಗರಿ ಬೆಳೆಗಾರರು ಹೇಳುವಂತಹ ರೀತಿಯನ್ನೇ ನೋಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಬಹಳ ಮುಖ್ಯವಾಗಿ ತೊಗರಿ ಬೆಳೆಗಾರರು, ಹೆಸರು ಬೆಳೆಗಾರರು ಹೇಳೋ ಪ್ರಕಾರ ಎಲ್ಲಿ ಬೆಲೆ ಏರಿಕೆ ಆದಾಗಲ ಇಮಿಡಿಯೇಟ್ ಆಗಿ ಆಮದಾಗತ್ತೆ, ಇದರ ಪರಿಣಾಮವಾಗಿ ಬೆಲೆಯನ್ನು ನಿಯಂತ್ರಣದಲ್ಲಿಡುವಂತಹ ಪ್ರಕ್ರಿಯೆ ನಡೀತಾ ಹೋಗಿ ನಮಗೆ ಯಾವುದೇ ಲಾಭ ಸಿಗದಂಗೆ ಆಗತ್ತೆ ಅಂತ ಹೇಳಿ.
ಹೌದು ಸರ್. ಇದು ಅಗ್ರಿಕಲ್ಚರ್ ಸೆಕ್ಟರ್ನ ಮಾತಾಡ್ಬೇಕಾದ್ರೆ ಮಾತ್ರ ಅಗ್ರಿಕಲ್ಚರ್ ಸೆಕ್ಟರ್ ಅಂತ ಮಾತಾಡ್ತಾರೆ. ಅದ್ರಕ್ಕೆ ಸ್ಕೀಮ್ಸ್ ರೂಪಿಸ್ಬೇಕಾದ್ರೆ ಅಥವಾ ಫೆಸಿಲಿಟಿಗಳನ್ನ ಕೊಡಬೇಕಾದ್ರೆ ಹಣದುಬ್ಬರನ ನೋಡ್ತಾರೆ. ಅವ್ರದ್ದು ಏನಿದೆ ಅಂದರೆ ಕೃಷಿ ಉತ್ಪನ್ನಗಳ ದರ ಹೆಚ್ಚಾದರೆ ಹಣದುಬ್ಬರದ ದರ ಹೆಚ್ಚಾಗುತ್ತೆ, ಅದರಿಂದ ಆರ್ಥಿಕವಾಗಿ ಪ್ರತಿಕೂಲ ಪರಿಣಾಮ ಬೀರುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಇದೆ. ಆದರೆ ನೀವು ಇಂಪೋರ್ಟ್ ಮಾಡಬೇಕಾದ್ರೆ ನಮಗೆ ಬೆಲೆ ಕುಸಿದಂಥ ಸ ಬೆಲೆ ಕುಸಿತ ಆಗೋದ್ರಿಂದ ಕಾಸ್ಟ್ ಆಫ್ ಕಲ್ಟಿವೇಷನ್, ಆ ಬೆಳೆಗೆ ಅಥವಾ ರೈತ ಏನು ಹಣನ ಹೂಡಿದಾನೆ ಅದು ಎಷ್ಟು ನಷ್ಟ ಆಗುತ್ತೆ ಅನ್ನೋ ಕ್ಯಾಲ್ಕುಲೇಷನ್ನೇ ಇಲ್ಲ. ರಾಜ್ಯ ಸರ್ಕಾರದಲ್ಲಾಗಲಿ ಕೇಂದ್ರ ಸರ್ಕಾರದಲ್ಲಾಗಲಿ ಆ ಕ್ಯಾಲ್ಕುಲೇಷನ್ ಇಲ್ಲ. ಏನಂದರೆ ಜನರು ಬೆಳೆ, ಅದರಲ್ಲಿ ನಮ್ಮ ಜನರು ಹೇಗಿದ್ದಾರೆ ಅಂದರೆ ಬೇರೆ ಯಾವುದು ದರ ಹೆಚ್ಚಾದರೂ ತಲೆ ಕೆಡಿಸ್ಕೊಳಲ್ಲ, ಕೃಷಿ ದರ ಹೆಚ್ಚಾದರೂ ಮಾತ್ರ ಅದು ಬೊಬ್ಬೆ ಆಗ್ತಾರೆ. ನಾವು ಇತ್ತಿ ನೀವು ಒಂದು ಗಮನಿಸ್ಬೋದು ಸರ್, ಈ ಸುದ್ದಿವಾಹಿನಿಗಳಲ್ಲಿ ಜಾಹೀರಾತು ಈ ಈ ಹತ್ತು ವರ್ಷದ ಕೆಳಗೆ ಯಾವ ರೀತಿ ಜಾಹೀರು ಜಾಹೀರಾತುಗಳು ಬರ್ತಾಯಿದ್ವು ಅಂದರೆ, ನಿಮ್ಮ ಬಂಗಾರನ ನಾವು ಕಡಿಮೆ ರೇಟಲ್ಲಿ ನಿಮಗೆ ಒಳ್ಳೆ ಬಂಗಾರನ ಮಾಡ್ಕೊಡ್ತೀವಿ ಅಂತ ಜಾಹೀರಾತು ಕೊಡೋರು. ಈಗ ಹತ್ತು ಈಗಿನ ಹತ್ತು ಕೆಳ ಕಳೆದ ವರ್ಷಗಳಲ್ಲಿ ಜಾಹೀರಾತುಗಳು ಹೇಗೆ ಬರ್ತಾ ಇದ್ದಾವೆ ಅಂದರೆ, ನಿಮ್ಮ ಬಂಗಾರನ ಒಳ್ಳೆ ರೇಟಿಗೆ ತಗೊಳ್ತೀವಿ ನಾವು ಅಂತ. ಅದು ನಮ್ಮ ಆರ್ಥಿಕ ಸ್ಥಿತಿನ ತೋರಿಸುತ್ತೆ. ಮೊದಲು ನಿಮ್ಮ ಬಂಗಾರನ ಕಡಿಮೆ ರೇಟಲ್ಲಿ ಮಾರ್ಪಾಟು ಮಾಡ್ಕೊಡ್ತಿದ್ದೀವಿ ಅಂತ ಹೇಳ್ತಿದ್ರು. ಈಗ ನಿಮ್ಮ ಬಂಗಾರ ಅಡಮಾನ ಮಾಡೋದು ಬೇಡ, ನಿಮಗೆ ನಾವು ಒಳ್ಳೆ ರೇಟ್ ಒಳ್ಳೆ ರೇಟಲ್ಲಿ ನಿಮ್ಗೆ ಖರೀದಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದನ್ನ ಏನು ಇಂಡಿಕೇಶನ್ ಇದೆ ಅಂದರೆ, ಈ ಎಕನಾಮಿ ಏನಿದೆ ಯಾವ ರೀತಿ, ಎಸ್ಪೆಷಲಿ ರೂರಲ್ ಎಕನಾಮಿ ಇದೆ, ಎಷ್ಟು ಸಂಕಷ್ಟದಲ್ಲಿದೆ ಅನ್ನೋದನ್ನು ತೋರಿಸೋಂಥ ಒಂದು ಇಂಡಿಕೇಶನ್. ಆ ದೃಷ್ಟಿಯಲ್ಲಿ ಬೇಳೆಕಾಳುಗಳ ಬಗ್ಗೆ ಉತ್ತೇಜನ ಕೊಡ್ತೀವಿ ಅಂತ ಏನಿದೆ ಬಜೆಟ್ ಸ್ಪೀಚಲ್ಲಿ ಏನಿದೆ ಅದು ಎಕ್ಸ್ಪೀರಿಯನ್ಸ್ ಆಗಬೇಕು ಅಂದರೆ ನೀವು ಎಮ್ ಎಸ್ ಪಿನ ಸ್ಟ್ಯಾಚ್ಯುಟರಿ ಮಾಡಬೇಕು. M S P cost of cultivation ಆಧಾರದ ಮೇಲೆ ಎಮ್ ಎಸ್ ಪಿ ನಿಗದಿ ಆಗಬೇಕು. ಒಂದು ವೇಳೆ ಮಾರುಕಟ್ಟೆಯಲ್ಲಿ ದರ ಕುಸಿದ್ರು ಕೂಡ ನಾನು ಖರೀದಿ ಮಾಡ್ತೇನೆ ಅನ್ನೋದು ಸರ್ಕಾರ ಸ್ಟ್ಯಾಂಡ್ ತಗೋಬೇಕು. ಆವಾಗ ಮಾತ್ರ ಅದು ನಮಗೇನಾದರೂ ಸ್ವಲ್ಪ ಅನುಕೂಲ ಆದಂಗೆ ಆಗುತ್ತೆ ಹೊರತು ಇಲ್ಲದ್ರೆ it will be in ಪುಸ್ತಕದಲ್ಲಿ ಮಾತ್ರ ಉಳಿಲಿತ್ತೆ ಉಳಿಯುತ್ತೆ ಸರ್.
ಎಸ್, ಇದು ಪಟೇಲ್ರೆ ಲಾಸ್ಟ್ ಪಾಯಿಂಟ್.
ಸರ್, ಜಾರ್ಜ್ ಫರ್ನಾಂಡಿಸ್ ಒಂದು ಹೇಳ್ತಾರೆ, ಸಣ್ಣ ಕೈಗಾರಿಕೆಗಳು ಉತ್ಪಾದನೆ ಮಾಡೋಂಥ ವಸ್ತುನ ಮಧ್ಯಮ ಕೈಗಾರಿಕೆಗಳು ಉತ್ಪಾದನೆ ಮಾಡಲಿಕ್ಕೆ ಅವಕಾಶ ಇರಬಾರ್ದು. ಮಧ್ಯಮ ಕೈಗಾರಿಕೆಗಳು ಉತ್ಪನ್ನ ಮಾಡೋಂಥ ವಸ್ತುಗಳನ್ನ ಬೃಹತ್ ಕೈಗಾರಿಕೆಗಳಿಗೆ ಉತ್ಪನ್ನ ಮಾಡಲಿಕ್ಕೆ ಅವಕಾಶ ಇರಬಾರ್ದು. ಆವಾಗ ಒಂದು ಬ್ಯಾಲೆನ್ಸ್ ಇರುತ್ತೆ ಅಂತ. ಆ ದೃಷ್ಟಿಯಲ್ಲಿ ಕೃಷಿಗೆ ಹೇಳೋದಾದರೆ ಎಲ್ಲರೂ ಎಲ್ಲ ಬೆಳೆಗಳನ್ನೂ ಬೆಳೆಯೋದಲ್ಲ, ಎಲ್ಲರೂ ಎಲ್ಲ ಸಂದರ್ಭದಲ್ಲೂ ಬೆಳೆಯೋದಲ್ಲ. ಒಂದು ಕ್ರಾಪ್ ಪ್ಯಾಟರ್ನ್ ಅನ್ನೋದನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜೊತೆಗೆ ಕಾರ್ಯಕ್ರಮ ರೂಪಿಸ್ಬೇಕು. ಈ ಪ್ರದೇಶದಲ್ಲಿ ಈ ಈ ಕಾಲದಲ್ಲಿ ಈ ಬೆಳೆ ಬೆಳೀರಿ, ಇಷ್ಟು ದರ ಕೊಡ್ತೀವಿ ಅನ್ನೋ ಅಂಥ ಒಂದು ಸ್ಕೀಮ್ನ ಎಲ್ಲ ಎಲ್ಲ ಸರ್ಕಾರಿ ಸಂಸ್ಥೆಗಳು ಸರ್ಕಾರಗಳು ಸೇರಿ ಜೋಡಿಸಿದ್ರೆ ನಮ್ಮ ಕೃಷಿ ವಲಯಕ್ಕೆ ಏನಾದರೂ ಅನುಕೂಲ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಎಸ್.